ನಮಸ್ತೆ ವೀಕ್ಷಕರೇ, Good Food Land ಚಾನಲಿಗೆ ಸ್ವಾಗತ. ನೋಡಿ, ಇವತ್ತು ನಾನು ಬೆಳಗಿನ ಚಹಾ ಚಹಾದ ಜೊತೆ ನೊಚ್ಚಿ ಮಾಡಿದ್ದೇನೆ. ಬೆಳ್ತಿಗೆ ಅಕ್ಕಿ ಮತ್ತು ಹೆಸರುಬೇಳೆಯಿಂದ ಸೋನಾ ಮಸೂರಿ ಹಾಕಿ ಮಾಡಿದ್ದೇನೆ. ನೋಡಿ, ಮುಕ್ಕಾಲು ಕಪ್ಪಿನಷ್ಟು ಸೋನಾ ಮಸೂರಿ ತೆಗೆದುಕೊಂಡಿದ್ದೇನೆ ನಾನಿಲ್ಲಿ. ಇದನ್ನೊಂದು ಮೂರು ಸಲ ತೊಳೆದು ಒಂದು ಕಾಲು ಗಂಟೆಯಷ್ಟು ನೆನೆಸಿಟ್ಟಿದ್ದೇನೆ ನಾನು. ನೋಡಿ, ಈಗ ಬೇಯಲಿಕ್ಕಂತ ಅನ್ನ ಬೇಯ್ ಬೇಯಲಿಕ್ಕೆ ಹೇಗೆ ಮಾಡ್ತೇವೆ ನೋಡಿ, ಹಾಗೇ ಮಾಡಲಿಕ್ಕೆ ಒಂದು ಹಿಡಿಯಷ್ಟು, ಒಂದು ಕಾಲು ಕಪ್ಪಿನಷ್ಟು ಹೆಸರುಬೇಳೆ ಇದನ್ನು ಸಹ ತೊಳೆದು ನೆನೆ ಹಾಕಿದ್ದೇನೆ. ಈಗ ನೋಡಿ, ಅನ್ನ ಬೇಯಲಿಕ್ಕಾಗುವಷ್ಟು ನೀರಿಟ್ಟಿದ್ದೇನೆ. ನೆನೆದ ಅಕ್ಕಿ ಹಾಕಿ ಬೇಯಲಿಕ್ಕಿಟ್ಟೆ. ನೋಡಿ, ಅನ್ನ ಹೇಗೆ ಬೇಯಿಸ್ತೇವೆ ಹಾಗೇ ಬೇಯಬೇಕು, ಜಾಸ್ತಿ ಬೇಯಬಾರ್ದು, ಮುದ್ದೆ ಆಗ್ತದೆ ಇಲ್ಲಾಂದರೆ. ನೋಡಿ, ಈಗ ಅದನ್ನು ಸೋಸಿ ಸಹ ಇಟ್ಟಿದ್ದೇನೆ ನಾನು. ಈಗ ಹೆಸರುಬೇಳೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಇದು ಹೆಸರುಬೇಳೆ ತುಂಬ ಹೊತ್ತು ಬೇಯೋದು ಬೇಡ, ಅದನ್ನು ಸಹ ಸೋಸಿ ತೆಗೆದುಕೊಂಡಿಟ್ಟಿದ್ದೇನೆ. ಈಗ ನೋಡಿ, ಒಂದು ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ, ಮತ್ತೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ ಹಾಕಿ ಚಟಪಟ ಅನ್ನಲಿಕ್ಕೆ ಇಟ್ಟಿದ್ದೇನೆ. ಈಗ ನೋಡಿ, ಈಗ ಬೆಂದ ಅನ್ನಕ್ಕೆ ಹೆಸರುಬೇಳೆಯನ್ನು ಹಾಕಿದ್ದೇನೆ. ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಗೇರು ಬೀಜ, ಎಷ್ಟು ಹಾಕಿದರೂ ಒಳ್ಳೆಯದಾಗ್ತದೆ, ಅದು ರುಚಿ ಆಗ್ತದೆ. ಲವಂಗ ಒಂದು ನಾಲ್ಕು, ಸ್ವಲ್ಪ ದ್ರಾಕ್ಷಿ, ಖಾರಕ್ಕೆ ಸ್ವಲ್ಪ ಖಾರ ಅನ್ನಿಸ್ಲಿಕ್ಕೋಸ್ಕರ ಒಂದು ಹಸಿಮೆಣಸು ಹಾಕಿದ್ದೇನೆ. ಖಾರ ಜಾಸ್ತಿ ಬೆನ್ಸ್ ಬೇಕೆನಿಸಿದರೆ ಹಾಕ್ಬೋದು. ಮತ್ತು ಕರಿಬೇವು. ನೋಡಿ, ಇದನ್ನು ಈ ಮಾಡಿಟ್ಟ ಅನ್ನ ಮತ್ತು ಹೆಸರುಬೇಳೆ ಹಾಕಿದ್ದೇನೆ. ಈಗ ನೋಡಿ, ಒಂದು ಕಪ್ಪಿನಷ್ಟು, ಅಂದರೆ ಸ್ವಲ್ಪ ತುಂಬವೇ ಇದಕ್ಕೆ ತೆಂಗಿನ ತುರಿ ಬೇಕು, ಫ್ರೆಶ್ ಆದರೆ ಒಳ್ಳೆಯದಾಗ್ತದೆ. ಸ್ವಲ್ಪ ಸಿಹಿ ಬರಲಿಕ್ಕೋಸ್ಕರ ಎರಡು ಚಮಚ ಸಕ್ಕರೆ ಹಾಕಿದ್ದೇನೆ ನಾನು. ನೋಡಿ, ಮಿಕ್ಸ್ ಮಾಡ್ತಾ ಇದ್ದೇನೆ. ಅನ್ನ ಆಗಲಿ ಹೆಸರುಬೇಳೆ ಆಗಲಿ ತುಂಬ ಬೆಂದು ಹೋಗಬಾರ್ದು, ಬೆಂದು ಹೋದರೆ ಮುದ್ದೆ ಮುದ್ದೆ ಆಗ್ತದೆ ಅದು. ಹೆಸರುಬೇಳೆ ಸಹ ಕಾಣ್ತದೆ ಚೆನ್ನಾಗಿ, ತಿನ್ನಲಿಕ್ಕೆ ಒಳ್ಳೆ ರುಚಿಯಾಗ್ತದೆ ಇದು. ಬೆಳಗಿನ ಉಪಹಾರಕ್ಕೆ, ಸಂಜೆ ಉಪಹಾರಕ್ಕೆ ಯಾವಾಗ ಸಹ ಮಾಡ್ಬೋದು. ನೀವು ಒಮ್ಮೆ ಮಾಡಿ ನೋಡಿ. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಧನ್ಯವಾದ.